ವೀಕ್ಷಕರೇ, ಇವತ್ತಿನ ನಮ್ಮ ವಿಷಯ ಯಾವ್ದು ವಿಷಯನ ಗೌಪ್ಯವಾಗಿ ಅಂದ್ರ ಸೀಕ್ರೆಟ್ ಆಗಿ ಇಡೋದು ಎಷ್ಟು ಇಂಪಾರ್ಟೆಂಟ್ ಅಂತ. ನಾವು ಪೂರ್ತಿ ವರ್ಲ್ಡ್ ಒಳಗ ಇಂಥ ಎಷ್ಟು ಗೌಪ್ಯ ವಿಷಯಗಳು ಅದಾವ ಅಂತ ಲಿಸ್ಟ್ ಮಾಡಾಕ್ ನಿಂತ್ರ ಅದ್ರ ಒಳಗ ಕೋಕಾ ಕೋಲಾ ಹೆಸರು ಫಸ್ಟ್ ಬರ್ತೈತಿ. ಯಾಕಂದ್ರ ಅವ್ರ ಅದ್ರ ಒರಿಜಿನಲ್ ಫಾರ್ಮುಲಾ ಅಷ್ಟು ಗೌಪ್ಯವಾಗಿ ಇಟ್ಟಾರ. ಅಷ್ಟು ಸೀಕ್ರೆಟ್ ಆಗಿ ಅವ್ರ ಏನಾರ ಮೇಂಟೈನ್ ಮಾಡಿರ್ಲಿಲ್ಲ ಅಂದ್ರ ಇವತ್ತದಷ್ಟು ದೊಡ್ಡ ಕಂಪನಿಯಾಗಿ ಬೆಳೀತಿರ್ಲಿಲ್ಲ. ಹಿಂಗ ವಿಷಯಗಳನ್ನ ಸೀಕ್ರೆಟ್ ಆಗಿ ಇಡೋದು ಬರೀ ಕೋಕಾ ಕೋಲಾ ಕಂಪನಿಗಷ್ಟೇ ಅಲ್ಲ, for every person it is important. ಇದರಿಂದ ನಿಮ್ಮ ಜೀವನದೊಳಗ ಸಕ್ಸಸ್ ಮತ್ತು ಖುಷಿಯಾಗಿರೋಕ ಇಂಪಾರ್ಟೆಂಟ್. ನನ್ ಈ ಮಾತ್ ಕೆಲವ್ರು ನಂಬಂಗಿಲ್ಲ, ಬಟ್ I am sure ಈ ವಿಡಿಯೋ ಮುಗಿಯೋದ್ರಾಗ ವಿಷಯಗಳನ್ನ ಸೀಕ್ರೆಟ್ ಆಗಿ ಇಡೋದು ಎಷ್ಟ್ ಇಂಪಾರ್ಟೆಂಟ್ ಅನ್ನೋದು ನಿಮ್ಗೂ ಗೊತ್ತಾಗ್ತದೆ. ನಾನು ಮುಂದುವರಿಯೋಕ್ಕಿಂತ ಮುಂಚೆ ಒಂದ್ ಮಾತು ಹೇಳ್ಬಿಡ್ತೀನಿ. ವಿಷಯ ಸೀಕ್ರೆಟ್ ಆಗಿ ಇಡೋದು ಮತ್ತ ಬೇರೆಯವ್ರ ಮೇಲೆ ಭರೋಸಾ ಇಡೋದು ಎರಡು ಬೇರೆ ಬೇರೆ ವಿಷಯ. ನಾ ಇಲ್ಲಿ ನಿಮಗ್ ಹೇಳಾತಿದ್ದ ಯಾರ ಮೇಲೂ ಭರೋಸಾ ಇಡ್ಬ್ಯಾಡ್ರಿ ಅಂತಲ್ಲ. ನಮ್ಮ ಜೀವನದೊಳಗ ಖುಷಿ ಮತ್ತು ಸಕ್ಸಸ್ ಎರಡೂ ಇರ್ಬೇಕಂದ್ರ ನಂಬಿಕೆ ಇಡೋದು ಬಹಳ ಇಂಪಾರ್ಟೆಂಟ್. ಆದ್ರ ಸೀಕ್ರೆಟ್ ಇಡಬೇಕಾದ ಕೆಲವೊಂದಿಷ್ಟು ವಿಷಯಗಳನ್ನ ನೀವೇನಾರ ಶೇರ್ ಮಾಡಿದ್ರಿ ಅಂದ್ರ ಅವು ನಿಮ್ ಭರೋಸಾ ಕಳ್ಕೊಳ್ಳಾಕಷ್ಟೇ ಅಲ್ಲ, ನಿಮ್ ಬಿಸ್ನೆಸ್ ಒಳಗ ಮತ್ ನಿಮ್ ಪರ್ಸನಲ್ ಲೈಫ್ ಒಳಗೂ ಕೆಲವೊಂದಿಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದಂತೂ ಪಕ್ಕ. ಅದಕ್ ನೀವು ಕೆಲವು ವಿಷಯ ಯಾವಾಗ್ಲೂ ಸೀಕ್ರೆಟ್ ಆಗಿನ ಇಡ್ಬೇಕು. ಅದನ್ನ ಅಕಸ್ಮಾತ್ ನೀವು ನಿಮ್ ಫ್ರೆಂಡ್ಸ್ ಹತ್ರನೋ ಇಲ್ಲ ನಿಮ್ಗ ಅಗ್ದಿ ಖಾಸಾ ಖಾಸಾ ರಿಲೇಷನ್ ಅವ್ರ ಹತ್ರನೋ ಹೇಳ್ಕೊಂಡ್ರಿ ಅಂದ್ರ ಅದ್ರಲ್ಲಿ ನಿಮ್ ಸ್ಟ್ರೆಸ್ ಹೆಚ್ಚಿಗೆ ಆಗ್ತದ. ನಿಮಗ್ ಪರ್ಸನಲ್ ಅಥವಾ ಬಿಸ್ನೆಸ್ ಇಂದ ಏನಾದ್ರೂ ತೊಂದರೆ ಆಗ್ಬೋದು, ಇಲ್ಲ ಬೇರೆ ಯಾವ್ದಾರ ರೀತಿ ನಿಮಗ್ ಟೆನ್ಷನ್ ಚಾಲೂನ. ಇದನ್ನ ನಿಮಗ್ ಎರಡು ಎಕ್ಸಾಂಪಲ್ ಮೂಲಕ ಹೇಳ್ತೀನಿ. ನೀವು ಒಂದ್ ರೆಸ್ಟೋರೆಂಟ್ ನಡೆಸ್ತಿರ್ತೀರಿ ಅಂತ ತಿಳ್ಕೊರಿ. ನಿಮ್ ಕಡೆ ಪಾಳೆ ಹಚ್ಚಿ ಮಂದಿ ತಿನ್ಲಿಕ್ ಬರ್ತಿರ್ತಾರ. ಅಷ್ಟ ಫೇಮಸ್ ನಿಮ್ ರೆಸ್ಟೋರೆಂಟ್ ಒಳಗ ಒಂದ್ ಫೇಮಸ್ ಡಿಶ್ ಇರ್ತದ. ನೈಂಟಿ ಪರ್ಸೆಂಟ್ ಕ್ರೌಡ್ ಬರೋದ ಆ ಡಿಶ್ ಸಲುವಾಗಿನ. ಅದ್ರ ರೆಸಿಪಿ ನಿಮ್ಗಷ್ಟ ಗೊತ್ತಿರ್ತದ, ಬೇರೆ ಯಾರಿಗ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಆ ಒಂದು ಡಿಶ್ ನಿಂದ ನಿಮ್ಮ ಬಿಸ್ನೆಸ್ ಬಹಳ ಮಸ್ತ್ ನಡೀತಿರ್ತದ. ಆ ಡಿಶ್ ಇಂದ ನಿಮ್ಮ ರೆಸ್ಟೋರೆಂಟ್ ಹೆಸರು ಬಹಳ ಫೇಮಸ್ ಆಗಿರ್ತದ. ಹೆಂಗೆಂಗ್ ಬಿಸ್ನೆಸ್ ಬೆಳೀತದೋ ಹಂಗ ನಿಮ್ ಮೇಲೆ ಡಿಪೆಂಡೆನ್ಸಿ ಮತ್ ಪ್ರೆಷರ್ ಜಾಸ್ತಿ ಆಗ್ತದ. ಆವಾಗ ನೀವು ನಿಮ್ ಮೇಲಿನ ಡಿಪೆಂಡೆನ್ಸಿ ಕಮ್ಮಿ ಆಗ್ಲಿ ಅಂತ ಆ ರೆಸಿಪಿನ ಒಂದಿಬ್ರು ಭಟ್ರಿಗೆ ಹೇಳ್ಕೊಡ್ತೀರಂತ ಇಟ್ಕೋರಿ. ಆವಾಗ ಆ ಭಟ್ರು ರೆಸಿಪಿ ತಿಳ್ಕೊಂಡ ಆ ರೆಸಿಪಿ ಬೇರೆಯವರಿಗೆ ರೊಕ್ಕಕ್ ಮಾರಂಗಿಲ್ಲ ಅಂತ ಏನ್ ಗ್ಯಾರಂಟಿ? ಅಥವಾ ನಿಮ್ ಅಪೋಸಿಟ್ ಅವನ ಒಂದ್ ಸಣ್ಣ ರೆಸ್ಟೋರೆಂಟ್ ಚಾಲು ಮಾಡಂಗಿಲ್ಲ ಅಂತ ಏನ್ ಗ್ಯಾರಂಟಿ? ಆವಾಗ ನಿಮಗ್ ಲಾಸ್ ಆಗ್ಲಿಕ್ ಚಾಲು ಆಗ್ತದ. ಕಸ್ಟಮರ್ ಡಿವೈಡ್ ಆಗ್ತಾರ. ನಿಮ್ ಬೆಳವಣಿಗೆ ಅನ್ಕೊಂಡ್ ರೀತಿ ಆಗೋದಿಲ್ಲ. ಅದ ನಿಮಗ ಮೆಂಟಲಿ ಮತ್ತು ಫೈನಾನ್ಷಿಯಲಿ ಬಹಳ ದೊಡ್ಡ ಹೊಡೆತ ಆಗ್ತದ.
ಇನ್ನ ಕ್ಲೋಸ್ ಫ್ರೆಂಡ್ಸ್ ಮತ್ ಲೈಫ್ ಪಾರ್ಟ್ನರ್ ಮುಂದನು ಯಾಕೆ ಸೀಕ್ರೆಟ್ಸ್ ಮೇಂಟೈನ್ ಮಾಡ್ಬೇಕನ್ನೋದು ನಿಮಗ ಒಂದ್ ಸಣ್ಣ ಎಕ್ಸಾಂಪಲ್ ಮೂಲಕ ಹೇಳುವುದಾದ್ರ ಈ ವಿಡಿಯೋ ನೋಡ್ಕೊಂಬರ್ರಿ.
Hey, Shauna, is, is my blushing bride here?
Nope, sorry, just missed her. You can put that right there, though. I'm actually glad that we have a moment alone together.
Oh, yeah?
Yeah? I've had this huge crush on you. Before you and my sister get married, I'd like to have you once for myself. I promise it'll be our little secret. I'll be upstairs.
Senator Brewster.
I had to know what kind of man you were before I gave away my little girl. You passed the test. I'm proud to call you son.
Lesson learned?
ಇಲ್ಲಿ ಅಕಸ್ಮಾತ್ ಅವ ಏನಾರ ಕಾಂಡೋಮ್ ತರಾಕ್ ಬಂದೀನಿ ಅಂತ ಅವ್ನ್ ಹೆಂಡತಿ ಆಗೋ ಆಕಿಗ್ ಹೇಳಿದ ಅಂದ್ರ ಅವ್ರ ಮದ್ವಿ ಇಲ್ಲೇ ಕ್ಯಾನ್ಸಲ್ ಆಗ್ತೈತಿ. ಅದ್ರ ಮುಂದ ಅವ ಆ ಹುಡ್ಗಿನ್ ಮದ್ವಿ ಆಗಿ ಚಲೋ ಜೀವನ ನಡಸ್ಕೊಂತ ಹೋಗ್ತಾನ. ಅವ್ನ್ ಹೆಂಡತಿ ಮತ್ ಮನಿ ಮಂದಿ ಎಲ್ಲಾ ಅವಂಗ ಭಾಳ ರೆಸ್ಪೆಕ್ಟ್ ಕೊಡ್ತಿರ್ತಾರ ಮತ್ತ ಬ್ಲೈಂಡ್ಲಿ ಟ್ರಸ್ಟ್ ಮಾಡ್ತಿರ್ತಾರ. ಹಿಂಗ ಭಾಳ ವರ್ಷ ಆದ್ಮೇಲೆ ಮದ್ವಿ ಆಗಿ ಇಷ್ಟ ದಿನ ಆತ, ಈಗ ಏನಾಗ್ತೈತಿ ತಗೋ ಅಂತ ಹೇಳಿ ಅವ ಹೆಂಡತಿ ಮುಂದ ಎಲ್ಲಾ ನಿಜ ಹೇಳಿದ ಅಂತ ತಿಳ್ಕೊರಿ. ಆವಾಗ ಅವ್ನ್ ಹೆಂಡತಿ ಇಷ್ಟು ದಿನ ಅವನ್ ಮೇಲೆ ಇಟ್ಟಿದ್ದ ಬ್ಲೈಂಡ್ ನಂಬಿಕೆ, ರೆಸ್ಪೆಕ್ಟ್ ಎಲ್ಲಾ ಒಂದ್ ಸೆಕೆಂಡ್ ಒಳಗ ಅವ ಕಳ್ಕೊಂಡ್ ಬಿಡ್ತಾನ. ಈ ವಿಷಯ ಏನಾರ ಅವ್ರ ರಿಲೇಷನ್ದಾಗ ಮತ್ ಹೊರಗ್ ಮಂದಿಗ್ ಗೊತ್ತಾತಂದ್ರ ಅವ ತಲಿ ಎತ್ಕೊಂಡ್ ಓಡಾಡಕ್ ಆಗಂಗಿಲ್ಲ. ನೀವ ಹೆಂಡತಿಗ್ ಬಿಟ್ಟ ಕ್ಲೋಸ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತೀರಿ ಅಂತ ತಿಳ್ಕೊರಿ, ಆವಾಗನು ಅದ್ ಪಬ್ಲಿಕ್ ಆಗೋ ಚಾನ್ಸ್ ಬಹಳ ಇರ್ತದ. ಸೊ ಕೆಲವೊಂದ್ ವಿಷಯ ಸೀಕ್ರೆಟ್ ಆಗಿ ಇದ್ರನ ಚಂದ. ನಾನ ಇದಿಷ್ಟು ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದ, ನೀವ್ ಇದನ್ನ ಯಾವ್ದ್ ವಿಷಯದೊಳಗೂ ಅಪ್ಲೈ ಮಾಡ್ಕೋಬೋದ. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಕಾಮೆಂಟ್ ಬಾಕ್ಸ್ ನಿಮ್ದ ಅದ, ಏನಿದ್ರು ಅಲ್ಲೇ ಹಂಚ್ಕೋರಿ. ನಾ ನಿಮಗ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ನಮಸ್ಕಾರ.